ಧರ್ಮ ಸಾಕ್ಷಾತ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಧು ನಾಗೇಶ್. ವೀಕ್ಷಕರೇ, ಪ್ರತಿನಿತ್ಯ ನಮ್ಮ ಈ ಕಾರ್ಯಕ್ರಮದಲ್ಲಿ ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತಹ ಒಂದೊಂದು ವಿಶೇಷವಾದಂತಹ ವಿಚಾರದ ಕುರಿತಾಗಿ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಬಂದಿದ್ದೇವೆ. ಗುರೂಜಿಯವರು ಬಹಳ ಅಚ್ಚುಕಟ್ಟಾಗಿ ನಿಮಗೆಲ್ಲ ಕೂಡ ವಿವರಣೆಯನ್ನ ಕೊಡ್ತಿದ್ದಾರೆ. ಹಾಗಿದ್ರೆ ಇವತ್ತಿನ ಧರ್ಮ ಸಾಕ್ಷಾತ್ಕಾರ ಕಾರ್ಯಕ್ರಮದಲ್ಲಿ ಗುರೂಜಿಯವರು ನಿಮಗೆಲ್ಲ ತಿಳಿಸ್ಕೊಡುವಂತಹ ವಿಶೇಷವಾದಂತಹ ವಿಚಾರ ಏನು? ಕಾಳಿಯ ವರ್ಣನೆ, ಕಾಳಿಯ ಅವತಾರ ಹೇಗಾಯಿತು, ಜೊತೆಗೆ ಚಾಮುಂಡಿ ದೇವಿಯ ಆಗಮನ, ಚಾಮುಂಡಿ ದೇವಿ ಅನ್ನೋ ಹೆಸರು ಹೇಗೆ ಬಂತು ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ತಿಳಿಸ್ಕೊಡ್ಲಿದ್ದಾರೆ. ಮೊದಲಿಗೆ ಅವರನ್ನ ನಾವು ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಎಸ್, ನನ್ನ ಜೊತೆ ಇದ್ದಾರೆ ಎಂಟುನೂರ ಐವತ್ತಕ್ಕೂ ಗಣಹೋಮ ನಡೆಸಿಕೊಟ್ಟಿರುವ, ಹಾಗೆ ಎರಡು ಸಾವಿರದ ಐನ ಐನೂರಕ್ಕೂ ಹೆಚ್ಚು ಚಂಡಿ ಹೋಮವನ್ನ ನಡೆಸಿ ಚಂಡಿ ಭಟ್ರು ಅಂತಾನೆ ಪ್ರಸಿದ್ಧಿ ಪಡೆದುಕೊಂಡಿರುವ ಅರವಿಂದ್ ಭಟ್ರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಅಮ್ಮ ನಮಸ್ತೆ. ನಮಸ್ತೆ.
ಗುರುಜಿ, ಚಾಮುಂಡಿ ದೇವಿ, ಕಾಳಿಕಾ ದೇವಿ, ಸೊ ಡಿಫರೆನ್ಸ್ಗಳಿದೆ. ಕಾಳಿಕಾ ದೇವಿಯ ಆರಾಧಕರೇ ಬೇರೆ ಇರ್ತಾರೆ, ಚಾಮುಂಡಿ ದೇವಿಯ ಆರಾಧಕರೇ ಬೇರೆ ಇರ್ತಾರೆ. ಸೊ ಈ ದೇವಿಯ ದೇವಿಯರ ಆಗಮನ ಹೇಗಾಯಿತು, ಅವರ ಅವತಾರ, ಅವರ ರೂಪದ ಕುರಿತಾಗಿ ನಮ್ಮ ವೀಕ್ಷಕರಿಗೆ ನೀವಿವತ್ತು ತಿಳಿಸ್ಕೊಡ್ಬೇಕು. ಬಹಳ ಕುತೂಹಲ ಕೂಡ ಇದೆ. ಅದಕ್ಕೂ ಮುನ್ನ ನಾವು ದೇವಿಯ ಸ್ತುತಿಯೊಂದಿಗೆ ಕಾರ್ಯಕ್ರಮವನ್ನ ಶುರು ಮಾಡೋಣ.
ನಾಗಾಧೀಶ್ವರ ವಿಷ್ಟರಾಂ ಫಣಿಬಣೋತ್ತಂ ಸೌರರತ್ನಾವಲಿ ಭಾಸ್ವದ್ರೇಹಲತಾನ್ ದಿವಾಕರನಿಭಾನ್ ನೇತ್ರತ್ರಯೋದ್ಭಾಸಿತಾಂ ಮಾಲಾ ಕುಂಭಕಪಾಲನೀರಜಕರಾಂ ಚಂದ್ರಾರ್ಧಚೂಡಾಂಬರಾಂ ಸರ್ವಜ್ಞೇಶ್ವರ ಭೈರವಾಂಕನಿಲಯಾಂ ಪದ್ಮಾವತೀಂ ಚಿಂತಯೇ. ಶ್ರೀ ಗುರವೇ ನಮಃ. ಗಣಾಧಿಪತಯೇ ನಮಃ. ವಾಗ್ದೇವ್ಯೇ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಆಚಾರ್ಯೇಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಮಹಾಜನೇಭ್ಯೋ ನಮಃ. ಸದ್ಗುರುಚರಣಾರವಿಂದಾಭ್ಯಾಂ ನಮಃ. ಸಹೃದಯಿಗಳೇ, ನಿನ್ನೆ ದಿವಸ ನಾವು ದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರ ಮರ್ದಿನಿಯ ಅನುಗ್ರಹ ವಿಶೇಷಗಳನ್ನೆಲ್ಲ ತಿಳ್ಕೊಂಡು ಇವತ್ತು ಐ ಐದನೇ ಅಧ್ಯಾಯ, ಆರನೇ ಅಧ್ಯಾಯ, ಏಳನೇ ಅಧ್ಯಾಯದಲ್ಲಿರುವಂತಹ ವಿಚಾರಗಳನ್ನೆಲ್ಲ ತಿಳಿಯುವ ಕಾರ್ಯೋನ್ಮುಖರಾಗಿದ್ದೇವೆ. ಉತ್ತಮ ಚರಿತ್ರೆ ಅಂತ ಹೇಳೋದು ಮಹಾಸರಸ್ವತಿಯ ಪ್ರೀತ್ಯರ್ಥವಾಗಿರುವಂಥದ್ದು. ಅಲ್ಲಿ ಶ್ರೀಂ ಹ್ರೀಂ ಕ್ಲೀಂ ಸುಖದಂ ಸುಖಪ್ರದಂ ಶ್ರವಕ್ತ್ರೇ ದಶಭುಜೇ ದಶಪಾದಾಂಜನ ಪ್ರಭೆ ಚತುರ್ವಿಂಶಲ್ಲೋಚನಮಾಲಿನಿ ಸ್ಫುರದ್ವದನ ಶ್ರೀ ಭೀಮರೂಪೇ ಸ್ವರೂಪೇ ಮಹಾಸಾತ್ವಿಕೆ ದುಷ್ಟನಿಗ್ರಹೇ ಭಕ್ತಜನ ಪ್ರತಿಪಾಲಿಕೆ ಮಹಾಮಾಯೇ ದೇವಿ ಪ್ರಾದುರ್ಭಾವೋ ನಾಮ ಧೂಮ್ರಲೋಚನ ಚಂಡಮುಂಡ ರಕ್ತಬೀಜ ನಿಶುಂಭ ಶುಂಭನಾಶಿನಿ ದೇವಿ ಚರಾಚರವಶೀಕರಣಿ ಮಹಾಮೋಹವಡಲ ವಿಧ್ವಂಸಿನಿ ಸರ್ವಸೌಖ್ಯಪ್ರದೇ ಭಗವತಿ ನಮಃ ಸ್ವಾಹ ಅಂತೇಳಿ ಪಂಚಮೋಧ್ಯಾಯದಲ್ಲಿ ಇಡೀ ಧೂಮ್ರಲೋಚನ ಚಂಡಮುಂಡ ರಕ್ತಬೀಜ ನಿಶುಂಭ ಶುಂಭಾದಿಗಳನ್ನೆಲ್ಲ ದಮನ ಮಾಡಿದಂತಹ ಅಧ್ಯಾಯಗಳಿದೆ. ಅದರಲ್ಲಿ ಉತ್ತಮ ಚರಿತ್ರೆ ಅಂತ ಇದನ್ನು ಕರೀತಾರೆ. ಮಹಾಸರಸ್ವತಿಯ ಪ್ರೀತ್ಯರ್ಥವಾಗಿರುವಂಥದ್ದು. ಶುಂಭ ನಿಶುಂಭರೆಂಬಂಥ ಅಸುರರು ಇಡೀ ಹದಿನಾಲ್ಕು ಲೋಕಕ್ಕೂ ಕೂಡ ಕಂಟಕರಾಗಿದ್ದಾಗ ದೇವತೆಗಳು ಋಷಿಮುನಿಗಳೆಲ್ಲ ಯೋಚನೆ ಮಾಡ್ತಾರೆ, ಏನು ಮಾಡೋದು ಅಂತ ಹೇಳಿ. ಆಗ ತಾಯಿ ಕೊಟ್ಟ ಭಯ ಅವರಿಗೆ ಜ್ಞಾಪಕ ಬರುತ್ತದೆ. ಕದಂಬವನದಲ್ಲಿರ್ತೇನೆ, ಬಂದು ಯಾಚನೆ ಮಾಡಿದರೆ ಪ್ರಾರ್ಥನೆ ಮಾಡಿದರೆ ನಿಮ್ಮ ಕಷ್ಟವನ್ನೆಲ್ಲ ಪರಿಹಾರ ಮಾಡಿಕೊಡ್ತೇನೆ ಅಂತ ಹೇಳಿ ತಾಯಿ ಕೊಟ್ಟಂಥ ಅಭಯದ ರೀತಿ. ಇತಿ ಕೃತ್ವಾ ಮತಿಂ ದೇವಾ ಹಿಮವಂತಂ ಜಗೇಶ್ವರಂ ಜಗ್ಮುಸ್ತತ್ರ ತದೋ ದೇವೀಂ ವಿಷ್ಣುಮಾಯಾಂ ಪ್ರತುಷ್ಟುವುಃ. ಆ ವಿಷ್ಣುಮಾಯಾ ಸ್ವರೂಪಿಣಿಯಾದಂತಹ ಜಗಜ್ಜನನಿಯ ಪ್ರಾರ್ಥನೆಯನ್ನು ಮಾಡ್ತಾರೆ. ಇದಕ್ಕೆ ಅಪರಾಜಿತಾ ಸ್ತೋತ್ರ ಅಂತ ಹೇಳಿ ಹೆಸರು. ಐದನೇ ಅಧ್ಯಾಯದಲ್ಲಿರುವಂತಹ ದೇವಿಯ ಸ್ತುತಿಗೆ ಅಪರಾಜಿತಾ ಸ್ತೋತ್ರ ಅಂತ. ಅದನ್ನು ನಮೋ ದೇವಿ ಮಹಾದೇವಿ ಶಿವಾಯೇ ಸತತಂ ನಮಃ ನಮಃ ಪ್ರಕೃತ್ಯೇ ಭದ್ರಾಯೇ ನಿಯತಾ ಪ್ರಣತಾಸ್ಮತಾಂ. ದೇವಿಯ ಎಲ್ಲ ಸ್ವರೂಪಕ್ಕೆ ನಮಸ್ಕಾರವನ್ನು ಮಾಡುವಂಥದ್ದು. ಯಾ ದೇವಿ ಸರ್ವಭೂತೇಷು ವಿಷ್ಣುಮಾಯೇತಿ ಶಬ್ದಿತಾ ನಮಸ್ತಸ್ಯೇ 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 ನಮೋ ನಮಃ. ಮೂರು ಮೂರು ಸತಿ ನಮಸ್ತಸ್ಯೇ ಬರುತ್ತೆ. ಕಾಯಿಕ, ವಾಚಿಕ, ಮಾನಸಿಕವಾದಂಥ ನಮಸ್ಕಾರ. ಅದೇ ರೀತಿ ಆ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ, ಚೈತನ್ಯ ಸ್ವರೂಪಿಣಿಯಾಗಿರುವಂತಹ ತಾಯಿ ಎಲ್ಲ ಶರೀರದಲ್ಲಿಯೂ ಕೂಡ ಭಗವತಿ ಚೈತನ್ಯ ಸ್ವರೂಪಿಯಾಗಿದ್ದಾಳೆ. ಯಾವುದೇ ಒಂದು ಶರೀರದಿಂದ ಈ ಚೈತನ್ಯ ಅನ್ನುವಂಥದ್ದು ಹೊರಟೋದರೆ, ಆತ್ಮಸ್ವರೂಪಿಯಾದಂಥ ಭಗವಂತ ಹೋದರೆ ಇದಕ್ಕೆ ಹೆಸರು, ಕುಲ, ಗೋತ್ರ, ಅಧಿಕಾರ ಯಾವುದಿರೋದಿಲ್ಲ. ಹಾಗಾಗಿ ಎಲ್ಲೆಡೆಯೂ ಎಲ್ಲದರಲ್ಲಿಯೂ ಎಲ್ಲವೂ ಆಗಿರುವಂಥದ್ದು ಆ ಸತ್ಚಿತ್ತಾನಂದ ಸ್ವರೂಪಿಯಾದಂಥ ಭಗವತಿ. ಅಂತಹ ತಾಯಿಯ ಚೇತನೇತ್ಯಭಿಧೀಯತೆ ಬುದ್ಧಿರೂಪೇಣ ಸಂಸ್ಥಿತ, ನಿದ್ರಾರೂಪೇಣ ಸಂಸ್ಥಿತ, ಕ್ಷುಧಾರೂಪೇಣ ಸಂಸ್ಥಿತ, ಎಲ್ಲ ಛಾಯಾರೂಪೇಣ ಸಂಸ್ಥಿತ, ಶಕ್ತಿರೂಪೇಣ ಸಂಸ್ಥಿತ, ತೃಷ್ಣಾರೂಪೇಣ ಸಂಸ್ಥಿತ. ಇದನ್ನು ವರ್ಣನೆ ಮಾಡ್ತಾ ಹೋದರೆ ಒಂದಿನ ಪೂರ್ತಿ ಬೇಕಾಗುತ್ತೆ. ಹಾಗಾಗಿ ನಾವು ಅದನ್ನು ಇನ್ನೊಮ್ಮೆ ಆ ಸಪ್ತಶತಿ ಪಾರಾಯಣದ ಕಾಲದಲ್ಲಿ ಯೋಚನೆ ಮಾಡುವ, ಚಿಂತನೆ ಮಾಡುವ ಆ ರೀತಿಯಾದಂಥ ಅಪರಾಜಿತ ಸ್ತೋತ್ರವನ್ನು ಮಾಡಿದಾಗ ಸಂಪ್ರೀತಳಾಗಿ ತಾಯಿ ಪ್ರಸನ್ನಳಾಗಿ ಪ್ರತ್ಯಕ್ಷಳಾಗಿ ಹೇಳ್ತಾಳೆ, ಸ್ತೋತ್ರಂ ಮಮೇತತ್ಕ್ರಿಯತೆ ಶುಂಭದೈತ್ಯ ನಿರಾಕೃತೈ. ಶುಂಭಾದಿಗಳ ನಾಶಕ್ಕೋಸ್ಕರ ನನ್ನನ್ನು ಸ್ಥಿತಿ ಮಾಡಿದ್ದೀರಲ್ಲ, ಏನು ಹೆದರ್ಕೋಬೇಡಿ, ನಾನು ನಿಮ್ಮನ್ನು ರಕ್ಷಣೆ ಮಾಡ್ತೇನೆ ಅಂಥೇಳಿ ಅತಿರೂಪಲಾವಣ್ಯವತಿಯಾಗಿ ಷೋಡಶಿಯಾಗಿ ಕದಂಬವನದಲ್ಲಿ ಕಾಣಿಸ್ಕೊಳ್ತಾಳೆ. ಯಾರಿಗೆ? ಭೃತ್ಯೋ ಶುಂಭ ನಿಶುಂಭಯೋ ಚಂಡಮುಂಡರು ಎನ್ನುವಂತಹ ಶುಂಭನ ಅನುಜರಿಗೆ ಕಾಣಿಸಿಕೊಂಡು ಅವಳನ್ನು ನೋಡಿದ ತಕ್ಷಣವೇ ಈ ಚಂಡಮುಂಡರಿಗೆ ಅತಿರೂಪಲಾವಣ್ಯವತಿ ಮಹಾತ್ರಿಪುರ ಸುಂದರಿ ಜಗಜ್ಜನನಿ ಅವರಿಗೆ ಬುದ್ಧಿ ಭ್ರಮಣೆ ಆಯಿತು. ನೇರವಾಗಿ ಬಂದು ಶುಂಭಂದು ಹೇಳ್ತಾರೆ, ಏನು ಅಂತಂದರೆ ಕದಂಬವನದಲ್ಲಿ ಅತ್ಯಂತ ರೂಪಲಾವಣ್ಯದಿಂದ ಒಳಗೊಂಡಂಥ ಒಬ್ಬಳು ಹೆಣ್ಮಗಳಿದ್ದಾಳೆ. ನಿನ್ನತ್ರ ಮೂರು ಲೋಕದಲ್ಲಿ ಇರುವಂಥ ಐರಾವತ, ಕಾಮಧೇನು, ಕಲ್ಪವೃಕ್ಷ ಎಲ್ಲ ಇದೆ. ಆದರೆ ನೀನು ಆ ಹೆಣ್ಮಗಳನ್ನೇನಾರು ಕರ್ಕೊಂಡು ಬಂದು ಮದುವೆ ಆದರೆ ನೀನು ಪರಿಪೂರ್ಣ ಆಗ್ತೀಯ ಅಂದಾಗ ಶುಂಭನಿಗೆ ಗ್ರಹಾಚಾರ ಹಿಡ್ಕೊಳ್ಳುತ್ತೆ. ಅವನು ಏನು ಮಾಡ್ತಾನೆ, ಸುಗ್ರೀವ ಅನ್ನುವಂತಹ ಮಂತ್ರಿಯನ್ನು ಕಳಿಸ್ಕೊಡ್ತಾನೆ ದೂತನಾಗಿ. ಅವನು ಬಂದು ತಾಯಿ ಹತ್ರ ಹೇಳ್ತಾನೆ, ದೇವಿ ದೈತ್ಯೇಶ್ವರ ಶುಂಭ ತ್ರೈಲೋಕ್ಯೆ ಪರಮೇಶ್ವರ ದೂತೋಹಂ ಪ್ರೇಷಿತಸ್ತೇನ ತತ್ಸಗಾಶಮಿಹಾಗತಃ. ಶುಂಭನ ದೂತ ನಾನು, ಸುಗ್ರೀವ ಅಂತ ನನ್ನ ಹೆಸರು. ಏನು ಅಂತ ಅವನ ವೈಭವ, ತ್ರೈಲೋಕ್ಯೇ ವರರತ್ನಾನಿ ಮಮ ವಶ್ಯಾನ್ಯಶೇಷದ ತಥೈವ ಗಜರತ್ನಂಚ ಹೃತಂ ದೇವೇಂದ್ರ ವಾಹನಂ. ಎಲ್ಲ ರೀತಿಯಾದಂಥ ಸುವಸ್ತುಗಳೆಲ್ಲ ಶುಂಭನ ಹತ್ರ ಇದೆ. ಹಾಗಾಗಿ ನೀನೇನು ಮಾಡಬೇಕು, ಈ ಕಾಡಲ್ಲಿ ಓಡಾಡ್ಕೊಂಡು ಕದಂಬವನದಲ್ಲಿರ್ತಾಳೆ ತಾಯಿ, ಹೀಗೆಲ್ಲ ಓಡಾಡ್ಕೊಂಡಿರೋದಲ್ಲಮ್ಮ, ನೀನು ನನ್ನ ಜೊತೆ ಬರಬೇಕು. ಏತದ್ ಬುದ್ಧಿಯ ಸಮಾಲೋಚ್ಯ ಮತ್ಪರಿಗ್ರಹತಾಂ ವ್ರಜ, ನನ್ನ ಜೊತೆ ಬಂದರೆ ನಿನಗೂ ಶುಂಭನಿಗೂ ನಾನು ಮದುವೆ ಮಾಡಿಸ್ಕೊಂಡ್ ಮಾಡಿಸ್ಬಿಡ್ತೀನಿ, ನೀನು ಮಹಾರಾಜ್ಞಿ ಆಗ್ತೀಯ, ವೈಭವ ಆದಂಥ ಜೀವನ ಆಗುತ್ತೆ ನಿಂದು, ಕಾಡಲ್ಲಿದ್ದು ಜೀವನನ ಹಾಳು ಮಾಡ್ಕೋಬೇಡ ಅಂದಾಗ ತಾಯಿ ಹೇಳ್ತಾಳೆ, ಇದೇನು ಅಂತಂದರೆ ಬಲೆ, ಜೇಡರ ಬಲೆ ಇದ್ದಂಗೆ ಈ ರಾಕ್ಷಸರು ಬಂದು ಇಲ್ಲಿ ಸಿಕ್ಕಾಕೊಳ್ಳೋದಕ್ಕೋಸ್ಕರ ತಾಯಿ ಮಾಡುವಂಥ ನಾಟಕ ಅದು. ಅವಳು ಹೇಳ್ತಾಳೆ, ಸತ್ಯಮುಕ್ತಂತ್ವಯಾನಾತ್ರ ಮಿಥ್ಯಾ ಕಿಂಚಿತ್ವಯೋದಿತಂ, ನೀನಿಷ್ಟು ಸುಳ್ಳು ಹೇಳಲಿಲ್ಲ, ಸತ್ಯನೇ ಹೇಳಿದ್ದೀಯಾ. ಏನು ಮಾಡೋದು, ಒಂದೇ ಒಂದು ಸಮಸ್ಯೆ ಇದೆ, ಸಣ್ಣದು ಸಮಸ್ಯೆ. ಶ್ರೂಯತಾಂ ಅಲ್ಪಬುದ್ಧಿತ್ವಾತ್ ಪ್ರತಿಜ್ಞಾಯ ಕೃತಾಪುರ. ಶೈಶವಾವಸ್ಥೆ ಅಂತಂದರೆ ಸಣ್ಣ ವಯಸ್ಸಿನಲ್ಲಿ ಅಂತ, ಬುದ್ಧಿ ಇಲ್ಲದೆ ಇದ್ದಾಗ ಒಂದು ಸಂಕಲ್ಪ ಮಾಡ್ಕೊಂಬಿಟ್ಟಿದ್ದೀನಿ. ಏನು ಅಂತಂದರೆ, ಯೋ ಮಾಂ ಜಯತಿ ಸಂಗ್ರಾಮೇ ಯೋ ಮೇ ದರ್ಪಂ ವ್ಯಪೋಹತಿ ಸಮೇ ಪ್ರತಿಬಲೋ ಲೋಕೆ ಸಮೇ ಭರ್ತಾ ಭವಿಷ್ಯತಿ. ಯಾರು ನನ್ನನ್ನು ಯುದ್ಧದಲ್ಲಿ ಗೆಲ್ತಾರೋ ಅವ್ರನ್ನ ಮದುವೆ ಆಗೋದು ಅಂತ ಸಂಕಲ್ಪ ಮಾಡ್ಕೊಂಬಿಟ್ಟಿದ್ದೀನಿ. ನೀನು ಹೋಗಿ ಬೇಗ ಶುಂಭನ್ ಕರ್ಕಂಬ. ಮಾಂ ಜಿತ್ವಾ ಕಿಂ ಚಿರೇಣಾತ್ರ ಪಾಣಿಂಗೃಹ್ಣಾತು ಮೇಲಘು. ಬೇಗ ಬರೋ, ಸುಮ್ಮನೆ ಅವನ ಮುಂದೆ ಎಲ್ಲ ನಾವೆಲ್ಲ ಏನಲ್ಲ, ಬರೋದು ಯುದ್ಧ ಮಾಡೋದು ಮದುವೆ ಆಗೋದು, ಇಷ್ಟೇ ಕೆಲಸ. ಹೋಗಿ ಕರ್ಕೊಂಬಂದಾಗ ಸುಗ್ರೀವ ಹೇಳ್ತಾನೆ, ಅವಲಿಪ್ತಾಸಿ ಮೈವಂ ತ್ವಂ ದೇವಿ ಬ್ರೂಹಿ ಮಮಾಗ್ರದ ಸ್ತ್ರೀ ತ್ವಮೇಕಿಗ. ಒಬ್ಬಳೇ ಒಬ್ಳು ಹುಡುಗಿ ನೀನು ಇಷ್ಟಿದ್ಯಾ, ನಿಂತ್ಕೊಂಡು ನಿನಗೆಲ್ಲ ಮಾತಾಡಬಾರ್ದಮ್ಮ, ಬಂದ್ಬಿಡು ನನ್ನ ಜೊತೆ, ನಿನಗೆ ಮದುವೆ ಮಾಡಿಸ್ತೀನಿ ಅಂತ ಹೇಳ್ತಾನೆ ಸುಗ್ರೀವ. ತಾಯಿ ಹೇಳ್ತಾಳೆ, ನೀನು ದೂತ ತಾನೆ, ಅವನು ಹೇಳಿದ್ದನ್ನು ಇಲ್ಲಿ ಬಂದು ಹೇಳ್ದೆ ಅಲ್ವಾ, ನಾನು ಹೇಳಿದ್ದನ್ನು ಅವನ ಹತ್ರ ಹೋಗಿ ಹೇಳು, ಸಚಯುಕ್ತಂ ಕರೋತು ತತ್, ನಿರ್ಧಾರಣ ಅವನಿಗೆ ಬಿಟ್ಬಿಡು ನೀನು ಅಂತ ಹೇಳಿ ದೂತನ್ನು ಕಳಿಸ್ಕೊಡುವಂಥದ್ದು ಐದನೇ ಅಧ್ಯಾಯ. ಆರನೇ ಅಧ್ಯಾಯದಲ್ಲಿ ಧೂಮ್ರಲೋಚನ ವಧೆ ಬರುತ್ತೆ. ದೂತ ಬಂದು ಹೇಳಿದ ತಕ್ಷಣ ಶುಂಭನಿಗೆ ತುಂಬ ಸಿಟ್ಟು ಬಂದ್ಬಿಡುತ್ತೆ. ಅವನೇನು ಮಾಡ್ತಾನೆ, ಅವನ ಸೇನಾಧಿಪತಿ ಧೂಮ್ರಲೋಚನ ಅಂತ ಅವನ್ನ ಕರೆದು ಹೇಳ್ತಾ ಇದ್ದಾನೆ, ಹೇ ಧೂಮ್ರಲೋಚನ ಶುತ್ವಂ ಸ್ವಸೈನ್ಯ ಪರಿವಾರಿತಃ, ನಿನ್ನ ಪರಿವಾರವನ್ನು ಸಹಿತವಾಗಿ ಹೋಗಿ ಕದಂಬವನದಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ, ಅವಳನ್ನ ನೀನು ಕರ್ಕೊಂಬರಬೇಕು, ನಾನು ಮದುವೆ ಆಗಬೇಕು ಅಂತಿದ್ದೀನಿ ಅಂತ ಹೇಳ್ತಾನೆ. ಧೂಮ್ರಲೋಚನ ಬಂದ ಬಂದು ತಾಯಿಯನ್ನು ನೋಡಿ ಹೇಳ್ತಾ ಇದ್ದಾನೆ, ಸುಗ್ರೀವ ಬಂದು ನಿನ್ನನ್ನು ಮದುವೆಗೆ ಅಂತ ಕರೆದಾಗ ನೀನು ಬರಲಿಲ್ಲ, ನಾನು ಧೂಮ್ರಲೋಚನ ಬಂದಿರುವವನು, ನೀನು ಸಣ್ಣ ವಿಷಯ ಅಂತ ಅನ್ಕೋಬೇಡ, ನನ್ನ ಜೊತೆ ಬರದೇ ಇದ್ದರೆ ನಿನ್ನ ತಲೆ ಕೂದಲು ಹಿಡಿದು ಎಳ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ತಾನೆ. ತಾಯಿ ಹೇಳ್ತಾಳೆ, ದೈತ್ಯೇಶ್ವರೇಣ ಪ್ರಹಿತೋ ಬಲವಾನ್ ಬಲ ಸಂವೃತಃ, ನೀನೇ ಬಲವಂತ, ಜೊತೆಗೆ ಸೈನ್ಯ ಬೇರೆ ತಗೊಂಬಂದಿದೀಯ. ಬಲ ಅನೇಸಿ ಮಾಮೇವಂ ತತಃ ಕಿಂತೆ ಕರೋಮ್ಯಹಂ, ನಾನು ಒಬ್ಬಳೇ ಇರೋದಿಲ್ಲಿ, ನಿನ್ನ ಕೂದಲಾದ್ರೂ ಹಿಡ್ಕೊಂಡೋಗಿ ಏನಾದರೂ ಮಾಡ್ಕ, ನಾನು ಬರೋದಿಲ್ಲ ಅಂತ ಹೇಳಿದಾಗ ಧೂಮ್ರಲೋಚನೆಗೆ ಸಿಟ್ಟು ಬಂದ್ಬಿಡ್ತು. ಅವನು ಜಗಜ್ಜನನಿಯ ಆ ಮಹಾತ್ರಿಪುರ ಸುಂದರಿಯ ತಲೆ ಕೂದಲು ಹಿಡಿದು ಎಳಿಲಿಕ್ಕೆ ಅಂತ ಹೋಗ್ತಾನೆ. ಹುಂಕಾರೇಣೈವ ತಂ ಭಸ್ಮ ಸಾ ಸಕಾರಾಂಬಿಕಾ ತದಾ. ತಾಯಿ ಸುಮ್ಮನೆ ಒಂದು ಹುಂಕಾರ ಮಾಡಿದ ಕೂಡಲೇ ಧೂಮ್ರಲೋಚನ ಉರಿದು ಬೂದಿಯಾಗೋಗ್ಬಿಡ್ತಾನೆ.
ಹುಂಕಾರದಿಂದಲೇ ಅಕ್ಷಿಯಿಂದ ಅವಳ ಅಗ್ನಿ ಬಂದು ಧೂಮ್ರಲೋಚನ ಬೂದಿ ಆಗೋದು. ಹಾಗಾಗಿ ಆ ತಾಯಿಯನ್ನು ಧೂಮ್ರಾಕ್ಷಿ ಅಂತ ಆ ವೈಭವ ಆರನೇ ಅಧ್ಯಾಯದಲ್ಲಿ ಅಡಕವಾಗಿದೆ. ಏನು ಮಾಡೋದು, ಯಾರೋ ಉಳ್ಕೊಂಡಿದ್ದವರೆಲ್ಲ ಬಂದು ಶುಂಭನಿಗೆ ಹೇಳಿದ್ರು,
ಹ್ಮ್
ಏನಾಯಿತು ಇದೀಗ ಕೆಲಸ ಎಲ್ಲ ಕೆಟ್ಟೋಯ್ತು ಸ್ವಾಮಿ, ಧೂಮ್ರಲೋಚನ ಉರಿದು ಬೂದಿ ಆಗೋದಾ, ಇನ್ನೇನು ಉಳ್ಕೊಂಡಿಲ್ಲ, ನೀವೇನಾರು ಮಾಡ್ಕೊಳ್ಳಿ ಅಂದಾಗ ಶುಂಭ ಏನು ಮಾಡ್ತಾನೆ, ಚಂಡಮುಂಡರನ್ನು ಕರೀತಾನೆ. ಕರೆದು ಹೇಳ್ತಾನೆ, ಹೇ ಚಂಡ ಹೇ ಮುಂಡ ಬಲೇರ್ ಬಹುಭಿಃ ಪರಿವಾರಿತೌ ತತ್ರ ಗಚ್ಚ ಗತ್ವಾ ಚ ಸಾ ಸಮಾನೀಯತಾಂ ಲಘು. ನೀವು ಹೇಳಿದಂಥ ಹೆಣ್ಣು ಮಗಳನ್ನು ಕರ್ಕೊಂಬರೋದಕ್ಕೋಸ್ಕರ ಧೂಮ್ರಲೋಚನ ಕಳಿಸಿದ್ದೆ, ಬರೀ ಹೂ ಒಂದಿದ್ರಲ್ಲೇ ಧೂಮ್ರಲೋಚನ ಬೂದಿ ಆಗೋದ್ನಂತೆ, ನೀವು ಹೋಗಿ ಅವಳನ್ನ ಎಳ್ಕೊಂಬನ್ನಿ ಅಂತೇಳಿ. ಚಂಡಮುಂಡರು ಚತುರಂಗ ಸೈನ್ಯ ಸಮೇತ ಬರ್ತಾರೆ. ತಾಯಿ ಕೂತಿದ್ದಾಳೆ. ಇವಳ ಈ ಚತುರಂಗ ಬಲವನ್ನು ಚಂಡಮುಂಡರನ್ನೆಲ್ಲ ನೋಡಿ ಮಷೀವರ್ಣಮಭೂತ್ತದಾ, ಅವಳ ಇಡೀ ಮುಖ ಕರ್ರಗಾಗತ್ತೆ, ಕಪ್ಪಗಾಗತ್ತೆ. ಈ ಶರೀರದಿಂದ ಕಾಳಿ ಹೊರಗಡೆ ಬರ್ತಾಳೆ.
ಹ್ಮ್
ತಾಯಿಯ ಶರೀರದಿಂದ ಕಾಳಿಯ ಅವತಾರ ಆಗತ್ತೆ. ಹೇಗಿದ್ದಾಳೆ ಕಾಳಿ? ವಿಚಿತ್ರ ಕಟ್ವಾಂಗಧರ ನರಮಾಲಾ ವಿಭೂಷಣ ದ್ವೀಪಿಚರ್ಮ ವರೀಧಾನ ಶುಷ್ಕ ಮಾಂಸಾತಿ ಭೈರವ ಅತಿ ವಿಸ್ತಾರವದನ ಜಿಹ್ವಾಲಲನ ಭೀಷಣ ನಿಮಗ್ನ ರಕ್ತನಯನ ನಾದಾಪೂರಿತ ದಿನ್ಮುಖ. ಅತ್ಯಂತ ಘೋರ ಸ್ವರೂಪಿಣಿಯಾಗಿ ಕಾಳಿ ನರುಂಡ ಮಾಲಿನಿಯಾಗಿದ್ದಾಳೆ. ರಕ್ತವನ್ನು, ರಕ್ತನಯನ ಅಂದರೆ ಕೆಂಪಿಗಿರುವಂಥ ಕಣ್ಣು,
ಹ್ಮ್
ಅತಿ ವಿಸ್ತಾರ, ನಾಲಿಗೆ ಇಷ್ಟುದ್ದ ಚಾಚ್ಕೊಂಡ್ಬಿಟ್ಟಿದ್ದಾಳೆ ಅಂತಹ ಕಾಳಿ. ಕಾಳೀಂ ಮೇಘ ಸಮಪ್ರಭಾಂ ತ್ರಿನಯನಾಂ ವೇತಾಳ ಕಂಠಸ್ಥಿತಾಂ ಖಡ್ಗಕೇಟ ತ್ರಿಶೂಲದಾರುಕ ಶಿರೋಧೃತ್ವಾ ಕರಾಗ್ರೇಷು ಚ ಭೂತಪ್ರೇತ ಪಿಶಾಚ ಮಾತ್ರಸಹಿತಾಂ ಮುಂಡಸ್ರಜಾಲಂಕೃತಾಂ ವಂದೇ ದುಷ್ಟವಸೂರಿಕಾನಿ ಸಕಲಾಂ ಸಂಹಾರಿಕಾಮೀಶ್ವರೀಂ ಅಂತ ಕಾಳಿಯ ಧ್ಯಾನ ಅಂತಹ. ಆದರೆ ಇಲ್ಲೊಂದು ಚಿಂತನೆ ಇದೆ ನಮ್ಮಲ್ಲಿ. ಕಾಳಿ ಎಂದ ತಕ್ಷಣ ನಮ್ಮ ಘೋರ ಸ್ವರೂಪ ಎಲ್ಲ ಕಾಣ್ತದೆ. ಆದರೆ ಅವಳು ಏನಕ್ಕೋಸ್ಕರ ಆವಿರ್ಭಾವ ಆದಳು ಅಂತಂದರೆ ಸಜ್ಜನರ ರಕ್ಷಣೆಗೋಸ್ಕರ. ಯಾರು ಕಾಳಿಯ ಆರಾಧನೆಯನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿತು ಅಂತ ಅಂದರೆ ಅವಳಷ್ಟು ಬೇಗ ಒಲಿಯುವಂಥ ದೇವತೆಯೇ ಇಲ್ಲ. ಅಷ್ಟು ಆ ಕಾಳಿಯ ಅನುಗ್ರಹ ಅನ್ನುವಂಥದ್ದು ಪ್ರಪಂಚದಾದ್ಯಂತ ಕಾಳಿ ಉಪಾಸಕರು ತುಂಬ ಜನ ಇದ್ದಾರೆ, ಆರಾಧನೆ ಮಾಡುವವರು. ಅವಳ ಅನುಗ್ರಹ ವಿಶೇಷ ಅನ್ನುವಂಥದ್ದು ಬಹಳ ವೈಭವ.
ಹೌದು.
ಅಂತಹ ಕಾಳಿಯ ಸ್ವರೂಪವನ್ನಂತೂ ಚಂಡಮುಂಡರಲ್ಲಿ ಯುದ್ಧ ಆಗುತ್ತೆ. ಯುದ್ಧ ಆಗಿ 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 ಕೊನೆಗೇನು ಮಾಡ್ತಾಳೆ, ಗೃಹೀತ್ವಾ ಚಾಸ್ಯ ಕೇಶೇಷು ಶಿರಸ್ತೇನಾಸಿನಾಚ್ಛಿನತ್. ಚಂಡಮುಂಡರ ರುಂಡವನ್ನು ಚೆಂಡಾಡಿ ಎರಡೂ ತಲೆನ ಕೈಲಿ ಹಿಡ್ಕೊಂಡು ಬರ್ತಾ ಇದ್ದಾಳೆ ಮಹಾಕಾಳಿ. ಅಲ್ಲಿಂದಲೇ ಕೂಗ್ತಾ ಇದ್ದಾಳೆ. ಪ್ರಾಹ ಪ್ರಚಂಡ ಅಟ್ಟಹಾಸ ಮಿಶ್ರಮಭ್ಯೇತ್ಯ ಚಂಡಿಕಾ, ಜೋರಾಗಿ ಅಟ್ಟಹಾಸದಿಂದ ಕೂಗ್ತಾ ಇದ್ದಾಳೆ. ಮಯಾತವಾತ್ರೋಪಹೃದೋ ಚಂಡಮುಂಡೋ ಮಹಾಪಶು ಯುದ್ಧಯಜ್ಞೆ ಸ್ವಯಂ ಶುಂಭಂ ನಿಶುಂಭಂಚ ಹನಿಷ್ಯಸಿ. ಈ ಯುದ್ಧ ಅನ್ನುವಂಥ ಯಜ್ಞದಲ್ಲಿ ನಾನು ಚಂಡಮುಂಡರ ರುಂಡವನ್ನು ಚೆಂಡಾಡ ತಗೊಂಬಂದಿದ್ದೀನಿ, ಒಂದೇ ಒಂದು ಅಪ್ಪಣೆ ಕೊಟ್ಟರೆ ಶುಂಭ ನಿಶುಂಭರ ತಲೆನೂ ತರ್ತೀನಿ ಅಂತ ಹೇಳಿದಾಗ ತಾಯಿ ಕಾಳಿಯನ್ನು ಕೂರಿಸ್ಬಿಟ್ಟು ಹೇಳ್ತಾಳೆ, ಎಲ್ಲ ಹೌದಮ್ಮ, ನೀನು ಸ್ವಲ್ಪ ಹೊತ್ತು ಕೂತ್ಕೋ. ಯಸ್ಮಾತ್ ಚಂಡಂಚ ಮುಂಡಂಚ ಗೃಹೀತ್ವಾ ತ್ವಮುಪಾಗತ ಚಾಮುಂಡೇತಿ ತಥೋ ಲೋಕೆ ಖ್ಯಾತಾ ದೇವಿ ಭವಿಷ್ಯಸಿ. ಚಂಡಮುಂಡರ ರುಂಡವನ್ನು ಚೆಂಡಾಡಿ ಕೈನಲ್ಲಿ ಹಿಡ್ಕೊಂಬಂದಿದ್ರಿಂದ ಚಾಮುಂಡಾ ಇತಿ ತಥೋ ಲೋಕೆ ಖ್ಯಾತಾ ದೇವಿ ಭವಿಷ್ಯಸಿ. ನಿನ್ನನ್ನು ಇವತ್ತಿನಿಂದ ಚಾಮುಂಡೇಶ್ವರಿ ಅನ್ನುವಂಥ ನಾಮಾಂಕಿತದಿಂದ ಜನರು ಪೂಜೆಯನ್ನು ಮಾಡಲಿ ಅಂಥೇಳಿ ಆ ಕಾಳಿಯನ್ನು ಸಮಾಧಾನ ಮಾಡಿ ಕೂರಿಸ್ತಾರೆ. ಚಂಡಮುಂಡರ ರುಂಡವನ್ನು ಚೆಂಡಾಡಿ ತಂದಿದ್ದರಿಂದ ಚಾಮುಂಡಾ ಚಾಮುಂಡೇಶ್ವರಿ ಅನ್ನುವಂಥ ಬಿರುದು ನಾಮಾಂಕಿತ ತಾಯಿಗೆ ಬಂತು. ಅಂತಹ ಆ ತಾಯಿಯ ಆರಾಧನೆಯನ್ನು ಮಾಡುವುದರಿಂದ ಎಲ್ಲ ರೀತಿಯಾದಂತಹ ದುರಿತಗಳು ದೂರವಾಗ್ತದೆ. ಅದೇ ರೀತಿಯಾಗಿ ಆರನೇ ಅಧ್ಯಾಯ ಧೂಮ್ರಲೋಚನ ವಧೆ ಏನಿದೆ, ಈ ಶರೀರದಲ್ಲಿ ಎಷ್ಟೋ ಜನಕ್ಕೆ ಏನು ಉಬ್ಬುಸ ಅನ್ನುವಂಥದ್ದಿದೆ, ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಕಾಯಿಲೆಗಳಿದ್ದರೆ ಆರನೇ ಅಧ್ಯಾಯವನ್ನು ಪರಿಪೂರ್ಣವಾಗಿ ಅಭಿಮಂತ್ರಣಾದಿಗಳನ್ನು ಮಾಡಿಕೊಟ್ರೆ ಅವರಿಗೆ ಆ ಕಾಯಿಲೆ ವಾಸಿಯಾಗುತ್ತೆ, ಆರೋಗ್ಯ ಬರುತ್ತೆ. ಅದಲ್ದಿರ ಈ ಮಕ್ಕಳು ಹೆದರ್ಕೊಳ್ಳುವಂಥದ್ದು ಇಂಥದ್ದೆಲ್ಲ ಇರುತ್ತೆ. ಎಷ್ಟೋ ಮನೆಗಳಲ್ಲಿ ಮಕ್ಕಳು ಊಟನೇ ಮಾಡೋದಿಲ್ಲ, ಒಂದು ದೃಷ್ಟಿ ಆಗೋಗಿರುತ್ತೆ. ಇಂಥದ್ದಕ್ಕೆಲ್ಲ ಏಳನೇ ಅಧ್ಯಾಯವನ್ನು ನಾವು ಹೇಳ್ತೇವೆ. ಅದರಲ್ಲಿಯೂ ಆ ಕಾಳಿಯ ವರ್ಣನೆ ಏನಿದೆ, ಅದಲ್ದಿರ ದಂಷ್ಟ್ರಾಕರಾಲವದನೆ ಶಿರೋಮಾಲಾ ವಿಭೂಷಣೆ ಚಾಮುಂಡೆ ಮುಂಡಮಧನೆ ನಾರಾಯಣಿ ನಮೋಸ್ತುತೆ ಅಂತೇಳಿ ಅದು ಹನ್ನೊಂದನೇ ಅಧ್ಯಾಯಕ್ಕಾಗೂ ಬರ್ತದೆ ಆ ವರ್ಣನೆ. ಆ ಸ್ತುತಿಯನ್ನು ನಾವು ಅಭಿಮಂತ್ರಣ ಮಾಡಿ ಅಥವಾ ಜಪಾದಿಗಳನ್ನು ಮಾಡಿ ಮಕ್ಕಳಿಗೆ ಕೊಟ್ಟಿತು ಅಂತಾದರೆ ಭಯ ಅನ್ನುವಂಥದ್ದು ಹೊರಟೋಗುತ್ತೆ. ಇನ್ನೊಂದು, ನಾವು ಸರಳವಾಗಿ ಮನೆಯಲ್ಲಿ ಇರುವಂಥ ಭಯ ಇತ್ಯಾದಿಗಳ ನಿವಾರಣೆಗೆ ಒಂದು ಸಣ್ಣ ವಿಧಾನವನ್ನು ಹೇಳ್ತೇವೆ. ಒಂದು ದೀಪ.
ಸಣ್ಣದು ನಾವು ಈ ತುಳಸಿ ಕಟ್ಟೆಗೆ ಇಡುವಂಥ ದೀಪ ಏನಿದೆ ಅದನ್ನು ಹಚ್ಚಿ ಇಡೋದು. ಒಂದು ಸ್ಥಳದಲ್ಲಿ ಮಧ್ಯಭಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಪ್ರದಕ್ಷಿಣೆ ಮಾಡೋಂಗೆ ಇಟ್ಟುಕೊಂಡು ಅದಕ್ಕೆ ಹನ್ನೆರಡು ಪ್ರದಕ್ಷಿಣೆ ಮಾಡಬೇಕು. ಹೇಳ್ಕೋಬೇಕು, ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಈ ಶ್ಲೋಕವನ್ನು ಹೇಳ್ಕೊಂಡು ಹನ್ನೆರಡು ಪ್ರದಕ್ಷಿಣೆ ಆ ದೀಪಕ್ಕೆ ಮಾಡಿ ಹನ್ನೆರಡು ಆವೃತ್ತಿ ನಮಸ್ಕಾರವನ್ನು ಕೂಡ ಮಾಡಿತು ಅಂತಾದರೆ, ಆ ರೀತಿ ಒಂದು ಹನ್ನೆರಡು ದಿನ ಮಾಡಿದಾಗ ಒಂದು ದುರ್ಗಾ ಪೂಜೆಯ ಫಲ ಅನ್ನೋದು ಲಭ್ಯ ಆಗುತ್ತೆ. ಅಂದರೆ ನಮಗೆ ಈಗ ದುರ್ಗಾ ಪೂಜಾದಿಗಳಿಂದ, ಸಪ್ತಶತಿ ಪಾರಾಯಣದಿಂದ, ಚಂಡಿಕಾ ಹವನದಿಂದ ಆಗುವಂತಹ ಅನುಕೂಲಗಳು ಏನಿದೆಯೋ ಅದನ್ನು ಈ ಸರಳ ವಿಧಾನ ಅಂದಾಗ ಕೆಲವರಿಗೆ ಚಂಡಿ ಹೋಮ ಮಾಡುವಂಥ ಶಕ್ತಿ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ, ಆದರೆ ಅಲ್ಲಿ ಆ ತಾಯಿಯ ಸಾನ್ನಿಧ್ಯವನ್ನು ನಾವು ಪರಿಕಲ್ಪನೆ ಮಾಡಿಕೊಂಡು ಅದನ್ನು ಮಾಡಬೇಕು. ಆಗ ಅದೇ ರೀತಿಯಾದಂಥ ದುರಿತ ಅದಾದ ಮೇಲೆ ಆ ದೀಪನ ತಗೊಂಡೋಗಿ ತುಳಸಿ ಹತ್ರ ತುಳಸಿ ಕಟ್ಟೆಯಲ್ಲಿ ಇಡುವಂಥದ್ದು. ಇದರಿಂದ ನಮಗೆ ಬಹಳಷ್ಟು ರೀತಿಯ ಅನುಕೂಲಗಳು. ತುಂಬ ಮನೆಗಳಲ್ಲಿ ನಾವು ಇದನ್ನು ಹೇಳಿದ್ದೀವಿ, ಮಾಡಿದ್ದಾರೆ. ಅದಲ್ದಿರ ನಮ್ಮ ಮೂಕಾಂಬಿಕಾ ಸನ್ನಿಧಿ ಅಂತೇಳಿ ಜಗಜ್ಜನನಿಯ ಆರಾಧನೆ ತಾತಗುಣಿಯ ಭೈರಸಂದ್ರ ಗ್ರಾಮದಲ್ಲಿ ನಡೀತಾ ಇದೆ. ಇಲ್ಲಿ ಬೇರೆ ಬೇರೆ ರೀತಿಯಾದಂತಹ ಹೋಮಗಳು. ಈಗ ಎಷ್ಟೋ ಜನಕ್ಕೆ ಮನೆಯಲ್ಲಿ ಹೋಮ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ, ಬಾಡಿಗೆ ಮನೆಯಲ್ಲಿರ್ತಾರೆ, ಅಥವಾ ಒಂದು ಹೋಮ ಮಾಡಬೇಕು ಅಂತಂದರೆ ತುಂಬ ಖರ್ಚಾಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತೀವಿ, ಪ್ರತಿ ತಿಂಗಳೂ ಮೊದಲನೇ ಭಾನುವಾರ ನಾವು ಸಾಮೂಹಿಕವಾಗಿ ಹೋಮಗಳನ್ನು ಮಾಡ್ತೀವಿ. ಈಗ ನವಗ್ರಹ ಹೋಮ ಇರ್ಬೋದು, ದುರ್ಗಾ ಹೋಮ ಇರ್ಬೋದು, ಅಥವಾ ಮೃತ್ಯುಂಜಯ ಹೋಮ ಇರ್ಬೋದು, ನಾಗನಿಗೆ ಸಂಬಂಧಪಟ್ಟ ಹೋಮ ಇರ್ಬೋದು. ಇದನ್ನೆಲ್ಲ ನಾವು ಅಲ್ಲಿ ಮಾಡ್ತೀವಿ. ಎಲ್ಲರೂ ಬಂದು ಆ ತಾಯಿಯ ದರ್ಶನವನ್ನು ಮಾಡಿ ಅವರವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ಅನುಕೂಲಗಳು ಕೂಡ ಮೂಕಾಂಬಿಕಾ ಸನ್ನಿಧಿಯಲ್ಲಿ ಇದೆ. ಇಲ್ಲಿ ನಾವೀಗ ಸಪ್ತಶತಿ ಪಾರಾಯಣದ ಸಪ್ತಮೋಧ್ಯಾಯದ ಸಂಪನ್ನವಾಗಿ ಚಾಮುಂಡೇಶ್ವರಿಯ ವೈಭವವನ್ನು ತಿಳ್ಕೊಂಡಿದ್ದೀವಿ. ನಾಳೆಯ ದಿವಸ ನಮಗೆ ರಕ್ತಬೀಜನ ವಧೆ ಜೊತೆಗೆ ಸಪ್ತ ಮಾತೃಕೆಯರು ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ ಇವರೆಲ್ಲರ ಅವತಾರ ಕೂಡ ಎಂಟನೇ ಅಧ್ಯಾಯದಲ್ಲಿ ಅಡಕವಾಗಿದೆ. ಅದು ಆ ತಾಯಿಯ ಶರೀರದಿಂದ ಬಂದಂಥ ಸಪ್ತಮಾತೃಕೆಯರ ವರ್ಣನೆ. ಒಂಬತ್ತನೆಯ ಅಧ್ಯಾಯದಲ್ಲಿ ನಿಶುಂಭನ ವಧೆ ಆಗುತ್ತೆ. ಹತ್ತನೆಯ ಅಧ್ಯಾಯದಲ್ಲಿ ಶುಂಭನ ವಧೆ ಆಗುತ್ತೆ. ಹನ್ನೊಂದನೇ ಅಧ್ಯಾಯದಲ್ಲಿ ನಾರಾಯಣ ಸ್ತುತಿ ಇದೆ. ತಾಯಿಯ ಯಾವ ರೀತಿಯಾಗಿ ಮಹಿಷಾಸುರ ಮರ್ದಿನಿಯನ್ನು ಸ್ತೋತ್ರ ಮಾಡಿದರು, ಅದೇ ರೀತಿಯಾಗಿ ಆ ಶುಂಭಗ್ನಿಯನ್ನು ಶುಂಭನನ್ನು ವಧೆ ಮಾಡಿದಂತಹ ಆ ತಾಯಿಯ ವರ್ಣನೆ ಹನ್ನೊಂದನೇ ಅಧ್ಯಾಯದಲ್ಲಿ.
ಹನ್ನೆರಡನೇ ಅಧ್ಯಾಯದಲ್ಲಿ ಫಲಸ್ತುತಿಯನ್ನು ಹೇಳುತ್ತೆ. ಅದರಲ್ಲಿ ಒಂದು ಶ್ಲೋಕ ಇವತ್ತು ನಾವು ತಗೊಳ್ಳೋಣ. ಏನು ಅಂತಂದರೆ, ವಿಪ್ರಾಣಾಂ ಭೋಜನೈರ್ ಹೋಮೈರ್ ಪ್ರೋಕ್ಷಣೀಯೈರಹರ್ನಿಶಂ ಅನ್ಯೈಶ್ಚ ವಿವಿಧೈರ್ ಭೋಗೈರ್ ಪ್ರದಾನೈರ್ ವತ್ಸರೇಣ ಯಾ ಪ್ರೀತಿರ್ಮೇ ಕ್ರಿಯತೆ ಸಾಸ್ಮಿನ್ ಸಕೃತ್ ಉಚ್ಚರಿತೆ ಶ್ರುತೇ. ವರ್ಷಪೂರ್ತಿ ಬೇರೆ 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 ರೀತಿಯಾದಿಗಳಿಂದ ಪೂಜೆಯನ್ನು ಯಜನಗಳನ್ನು ಮಾಡೋದಕ್ಕಿಂತಲೂ, ಎಷ್ಟೋ ಜನ ವೈದಿಕರಿಗೆ ಅನ್ನ ಸಂತರ್ಪಣೆ ಮಾಡೋದಕ್ಕಿಂತಲೂ ಸರ್ವೋತ್ಕೃಷ್ಟವಾದಂತಹ ಫಲ ಅನ್ನುವಂಥದ್ದು ಸಕೃತ ಉಚ್ಚರಿತೆ ಶ್ರುತೆ. ಚಂಡಿಕಾ ಪಾರಾಯಣವನ್ನು ಒಂದು ಆವೃತ್ತಿ ಮಾಡಿದ್ರೇ ಅನಂತ ಫಲ ಸಿಗ್ತದೆ. ಯಾವಾಗ ಸಿಗ್ತದೆ? ನಾವಲ್ಲಿ ಇಟ್ಟಂಥ ಶ್ರದ್ಧೆಯಿಂದ, ಭಕ್ತಿಯಿಂದ, ಶರಣಾಗತಿಯಿಂದ, ಪ್ರಾರ್ಥನೆಯಿಂದ ಅದು ಲಭ್ಯ. ಅಂತಹ ಚಂಡಿಕಾ ಪಾರಾಯಣ ಅನ್ನುವಂಥದ್ದು ಯಾರು ಬೇಕಿದ್ದರೂ ಅವರವರ ಮನೆಯಲ್ಲಿ ಮಾಡಿಸ್ಕೋಬೋದು ವೈದಿಕ ದ್ವಾರ. ಅದಲ್ದಿರ ಚಂಡಿಕಾ ಶಾಂತಿ ಹವನದಿಂದ ಎಲ್ಲ ರೀತಿಯಾದಂಥ ನಾವು ಲೋಕಕ್ಕೇ ಬಂದಂಥ ಕಂಟಕ ನಿವೃತ್ತಿ ಆಗುತ್ತದೆ ಅಂತ ಅವತ್ತು ಹೇಳಿದ್ವಿ. ಸರ್ವಾಬಾಧಾಸು ಘೋರಾಸು ವೇದನಾಭ್ಯರ್ಥಿತೋಪಿ ವಾ ಸ್ಮರನ್ ಮಮೇತಚ್ಚರಿತಂ ನರೋ ಮುಚ್ಚೇತ ಸಂಕಟಾತಂತ ಜಗಜ್ಜನನಿ ಕೊಟ್ಟ ಭಯ. ಎಲ್ಲ ರೀತಿಯಾದಂಥ ಕಷ್ಟಗಳ ಪರಿಹಾರ, ಸಂಕಟಗಳ ನಿವೃತ್ತಿ. ಅದಕ್ಕೆ ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರೆಲ್ಲ ಸಹಸ್ರ ಚಂಡಿಕಾಯಾಗ, ಆಯುತ ಚಂಡಿಕಾಯಾಗ, ಒಂದು ಮಳೆ ಬಾರದೇ ಇದ್ರೂ ಚಂಡಿಕಾಯಾಗವನ್ನು ಮಾಡಿಸ್ತಾ ಇದ್ದರು, ಸಹಸ್ರ ಚಂಡಿ ಆದಿಗಳನ್ನೆಲ್ಲ. ಇಡೀ ಕ್ಷಾಮ, ಡಾಮರ, ಬಾಧಕ, ಸಂತತಿಗೆ ಸಂಬಂಧಪಟ್ಟಿರ್ಬೋದು, ವಿವಾಹಕ್ಕೆ ಸಂಬಂಧಪಟ್ಟಿರ್ಬೋದು, ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟು ಇರ್ಬೋದು. ಯಾಕೆಂದರೆ ಇದರಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಐಕ್ಯರೂಪಿಣಿ ಚಂಡಿಕಾ ಪರಮೇಶ್ವರಿ. ಎಲ್ಲ ರೀತಿಯಾದಂಥ ದುರಿತಗಳಿಗೂ ಚಂಡಿಕಾ ಹೋಮ ಅನ್ನುವಂಥದ್ದು ಪರಿಹಾರವಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ಆ ತನ್ ಚಂಡಿಕಾ ಪರಮೇಶ್ವರಿಯ ಅನುಗ್ರಹಕ್ಕೆ ಪಾತ್ರರಾಗಿ ಸದಾ ಸರ್ವದಾ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನವನ್ನು ಮಾಡುವಂತಹ ಯೋಗವನ್ನು, ಭಾಗ್ಯವನ್ನು ಜಗಜ್ಜನನಿಯು ಎಲ್ಲರಿಗೂ ದಯಪಾಲಿಸಲಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡುವ. ಜನ್ಮ ಜನ್ಮಾಂತರಗಳಲ್ಲಿ ಆಚಾರ್ಯ ಶಂಕರರು ಪ್ರಾರ್ಥನೆ ಮಾಡ್ತಾರೆ ದೇವ್ಯಾಪರಾಧ ಕ್ಷಮಾಪಣ ಸ್ತುತಿಯಲ್ಲಿ, ಮತ್ಸಮಃ ಪಾತಕೀ ನಾಸ್ತಿ ಪಾಪಘ್ನೀ ತ್ವತ್ಸಮಾನಹಿ ಅಂತ ಪಾಪಕರ್ಮವನ್ನು ಮಾಡುವುದರಲ್ಲಿ ನಮ್ಮಷ್ಟು ನಿಸ್ಸೀಮರು, ಅದನ್ನೆಲ್ಲ ಹೋಗಲಾಡಿಸುವುದರಲ್ಲಿ ಜಗಜ್ಜನನಿಗೆ ಸರಿಯಾದವರು ಯಾರೂ ಇಲ್ಲ. ಅಂತಹ ತಾಯಿಯು ನಮ್ಮೆಲ್ಲ ಅಪರಾಧವನ್ನು ಮನ್ನಿಸಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಕೇಳಿಕೊಳ್ಳುವ. ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ.
ಜಯ ದುರ್ಗೇ ವಿರೂಪಾಕ್ಷಿ ಜಯ ದುಷ್ಟ ನಿಬರ್ಹಿಣಿ ಜಗನ್ಮಾತಾ ಮಹಾತ್ರಿಪುರ ಸುಂದರಿ ಮಯಾ ಕೃತ ಮತ್ಪೂರ್ವೈಃ ಕೃತ ಸಮಸ್ತ ಅಪರಾಧಾನ್ ಕ್ಷಮಸ್ವ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಮಾರೋಗ್ಯಂ ಜ್ಞಾನಂ ಮೋಕ್ಷಂಚ ದೇಹಿ ಮೇ ಜಗದೀಶ್ವರಿ ಜಗದಂಬಾರ್ಪಣಮಸ್ತು.
ಓಕೆ ಗುರುಜಿ, ನಿಜಕ್ಕೂ ಕೂಡ ಬಹಳ ಅಚ್ಚುಕಟ್ಟಾಗಿ ನೀವು ಇವತ್ತಿನ ಮಾಹಿತಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ಮತ್ತೆ ನಾಳೆ ಭೇಟಿ ಮಾಡೋಣ. ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಧರ್ಮ ಸಾಕ್ಷಾತ್ಕಾರ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೂವತ್ತು ವರ್ಷಗಳಿಂದ ಚಂಡಿಕಾದೇವಿ ಉಪಾಸಕರು, ಜಗನ್ಮಾತಾ ಪಾದ ಸೇವಕರಾದ ಪಿಎಸ್ ಅರವಿಂದ್ ಭಟ್. ದೂರವಾಣಿ ಸಂಖ್ಯೆ ಏಳು ನಾಲ್ಕು ಒಂದು ಒಂದು ಸೊನ್ನೆ ಸೊನ್ನೆ ಮೂರು ಎರಡು ಆರು ಎಂಟು ಅಥವಾ ಒಂಬತ್ತು ಸೊನ್ನೆ ಮೂರು ಐದು ಮೂರು ಸೊನ್ನೆ ಒಂದು ಐದು ಒಂದು ಎರಡು. ಮೂಕಾಂಬಿಕಾ ಸನ್ನಿಧಿ, ಶೆಟ್ಟೀಸ್ ಗಾರ್ಡನ್, ಭೈರಸಂದ್ರ ಗ್ರಾಮ, ತಾತಗುಣಿ ಅಂಚೆ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಎಂಟು ಎರಡು.